ಆಗಮಿಸಿರ್ತಕ್ಕಂಥ Shri S M Jain jewellery association K G F ಅಧ್ಯಕ್ಷರು, ಶುಭ್ ಜ್ಯುವೆಲರ್ಸ್ ಮಾಲೀಕರು ದಯವಿಟ್ಟು ವೇದಿಕೆಗೆ ಬರಬೇಕು. ಆ ಕಡೆ ಬನ್ನಿ. ಜೋರಾದ ಚಪ್ಪಾಳೆಯೊಂದಿಗೆ ದೀಪ ಬೆಳಗಿಸ್ತಾ ಇದ್ದಾರೆ.
ಹೇಳಿದ್ದೆ, ತಮಗೂ ಗೊತ್ತಿರತ್ತೆ ಹೆಂಗೆ ಅವ್ರದ್ದು ಕೆಲಸದ ಒತ್ತಡಗಳಿರುತ್ತೆ. ಅದರಲ್ಲೂ ನಮಗೋಸ್ಕರ ಹನ್ನೊಂದುವರೆವರೆಗೂ ರಿಸರ್ವ್ ಮಾಡ್ಕೊಂಡು ಕಾಯ್ತಾ ಇದ್ರು. ಹನ್ನೊಂದುವರೆಗೂ ಮೇಲಾದ ಕಾರಣ ಅವರವರ ಕೆಲಸ ನೋಡೋದಕ್ಕೆ ಒಂದಿಬ್ರು ಮೂವರು ಬರಲಿಲ್ಲ. ಸೊ ಈಗ ಕಾರ್ಯ ಮಂಡಳಿಯಿಂದಾನೇ ಉದ್ಘಾಟನೆಯನ್ನ ಸ್ಟಾರ್ಟ್ ಮಾಡ್ಬಿಟ್ವಿ. ಈಗ ಭಾರತ್ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗಿದ್ದು ಜರ್ನಿ ಒಂಬತ್ತು ವರ್ಷದ ಹಿಂದೆ ಬಂಗಾರಪೇಟೆಯಲ್ಲಿ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘದಿಂದ. ಏನು ಈ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘ ಕೇವಲ ಒಂಬತ್ತು ಜನರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ಏನಿಲ್ಲಿ ನೆರೆದಿದ್ದೀರಾ ಎಲ್ಲ ನನ್ನ ಅಕ್ಕ ತಂಗೀರು, ಅಣ್ಣ ತಮ್ಮಂದ್ರು, ನಮ್ಮ ಸಂಘದ ಸದಸ್ಯರು ಇವತ್ತು ನೂರಾರು ಸಂಖ್ಯೆಯಲ್ಲಿ ಆಗಿದೆ. ನೂರಾರು ಸಂಖ್ಯೆಯಲ್ಲಿ ಇವತ್ತು ಸದಸ್ಯರ ಪಟ್ಟಿ ಹೇಳ್ಕೊಂಡೆ ಹೋಗ್ಬೋದು, ನೂರಾರು ಸಂಖ್ಯೆಯಲ್ಲಿ ಆಗಿದೆ. ಇವತ್ತು ಏನು ಈ ಒಂಬತ್ತು ಜನ ಇದ್ವಿ ಸಂಘದಲ್ಲಿ ಒಂಬತ್ತು ವರ್ಷ ಹತ್ತು ವರ್ಷದ ಹಿಂದೆ, ಇವತ್ತು ನೂರಾರು ಕುಟುಂಬಕ್ಕೆ ಎಲ್ಲಾ ರೀತಿಯಾದಂತ ಸೌಲಭ್ಯಗಳನ್ನ ಕೊಟ್ಕೊಂಡ್ ಬರ್ತಾ, ಎಲ್ಲಾ ರೀತಿಯಾದಂತ ಕಾರ್ಮಿಕರ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ, ಅದರ ಜೊತೆ ಜೊತೆಗೆ ಹೆಣ್ಣು ಮಕ್ಕಳಿಗೆ ಏನಾದ್ರೂ ಒಂದು ಉದ್ಯೋಗ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಈ ಭಾರತ್ ಎಕ್ಸ್ಪೋರ್ಟ್ ಅಂತ ಪ್ರಾರಂಭವನ್ನ ಮಾಡ್ತೇವೆ. ಈ ಭಾರತ್ ಎಕ್ಸ್ಪೋರ್ಟ್ ಫೆಬ್ರವರಿ ಹದಿನಾರನೇ ತಾರೀಕು, ಅಂದ್ರೆ ಸರಿಸುಮಾರು ಇವತ್ತಿಗೆ ಎರಡನೇ ತಿಂಗಳು ಸಾಂಕೇತಿಕವಾಗಿ ಪ್ರಾರಂಭ ಮಾಡ್ತೀವಿ. ಸಾಂಕೇತಿಕವಾಗಿ ಅಂದ್ರೆ ಯಾವ ರೀತಿ ಇದು, ಇದು ಗಾರ್ಮೆಂಟ್ಸ್ ಅಂದ್ರೇನೆ ನಿಮ್ಗೆ ಗೊತ್ತಿದೆ, ತುಂಬಾ ಟಫ್ ಫೀಲ್ಡ್. ಆ ಫೀಲ್ಡ್ ಅಲ್ಲಿ ಇರೋರ್ಗೆ ಗೊತ್ತಿರತ್ತೆ, ಸಿಕ್ಕಾಪಟ್ಟೆ ಟಫ್ ಫೀಲ್ಡ್. ಅಂದ್ರೆ ಹಣ ಎಲ್ಲಾದ್ರೂ ಸಾಲ ಸಾಲ ಮಾಡಿ ಮಾಡ್ಬಿಡ್ಬೋದು, ಮಿಷನರೀಸು ಬೇಕಾದಷ್ಟು ಸಿಕ್ಬಿಡತ್ತೆ. ಮ್ಯಾನ್ ಪವರ್ ಸಿಕ್ಕೋದಿದೆಯಲ್ಲ, ಸಿಕ್ಕಾಪಟ್ಟೆ ಚಾಲೆಂಜ್. ಚಾಲೆಂಜ್ ಅಂದ್ರೆ ಚಾಲೆಂಜ್, ಸಿಗೋದೇ ಇಲ್ಲ. ಸೊ ಅದರಿಂದ ಈ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿ ಯಾವ ರೀತಿ ಇದು ವರ್ಕೌಟ್ ಆಗತ್ತೆ ಅಂತ ನೋಡೋಣ ಅಂತೇಳಿ ಮಾಡಿ ಇವತ್ತಿಗೆ ಕರೆಕ್ಟಾಗಿ ಎರಡು ತಿಂಗಳಾಗಿದೆ. ಅವತ್ತೇನ್ ನಾವು ಎರಡು ತಿಂಗಳು ಮುಂಚೆ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ವಿ, ಇವತ್ತಿಗೆ ನೂರು ಕುಟುಂಬ ಇಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ನೂರು ಕುಟುಂಬಕ್ಕೆ ಈಗ ಭಾರತ್ ಗಾರ್ಮೆಂಟ್ಸ್ ಆಸರೆ ಆಗಿದೆ. ಬರೀ ನೂರು ಕುಟುಂಬ ಅಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಈ ಬಿಲ್ಡಿಂಗ್ ನ ಮಾಲೀಕರು ಹಾಗೂ ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಜಿ ಆರ್ ಗೋಪಾಲ್ ರೆಡ್ಡಿ ಸಾಹೇಬ್ ಅವ್ರನ್ನ ಮತ್ತೆ ನಾವು ಮನವಿ ಮಾಡ್ಕೊಂಡ್ವಿ. ಆ ಸರ್, ಇದು ಈ ಒಂದು ಫ್ಲೋರ್ ಸಾಕಾಗಲ್ಲ ನಮಗೆ, ಕಟಿಂಗ್ ಸೆಕ್ಷನ್ ಮತ್ತೆ ಸ್ಟಿಚಿಂಗ್ ಇಲ್ಲೇ ಮಾಡಬೇಕು, ಇನ್ನೊಂದು ದೊಡ್ಡ ರೀತಿಯಲ್ಲಿ ಯೋಜನೆ ಇಟ್ಕೊಂಡಿದೀವಿ, ಇನ್ನೊಂದು ನೂರಾರು ಕುಟುಂಬಕ್ಕೆ ಕೆಲಸ ಸಿಗಬೇಕು, ಉದ್ಯೋಗ ಸಿಗಬೇಕು ಅಂದಿದ್ದಕ್ಕೆ ಅವ್ರು ಆಯ್ತು ನಾನು ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತೇಳಿ ಮೇಲೆ ಎರಡನೇ ಫ್ಲೋರ್ ಕೂಡ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಉದ್ದೇಶ ಈಗ ಇಲ್ಲಿ ಒಂದು ನೂರು ಕುಟುಂಬ ಕೆಲಸ ಮಾಡ್ತಾರೆ, ಅಂದ್ರೆ ನೂರು ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ನೂರು ಹಲವಾರು ಸಂಖ್ಯೆಗಳಾಗಿ ಬದಲಾವಣೆ ಆಗ್ಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು ಅಂತೇಳಿ ಆ ಆ ನಿಟ್ಟಿನಲ್ಲಿ ಈ ಬಂಗಾರಪೇಟೆಯಲ್ಲಿ ಒಂದು ಮೂರು ಯೋಜನೆಯನ್ನ ಭಾರತ್ ಎಕ್ಸ್ಪೋರ್ಟ್ ಇಲ್ಲಿ ಮಾತ್ರ ಮಾಡೋದಲ್ದಿರ ಒಂದು ಮೂರು ರೀತಿಯಾದ ಯೋಜನೆಯನ್ನ ತಂದಿದ್ದೀವಿ. ಅದ್ರ ಅದರಲ್ಲಿ ಮೊದಲನೇ ಯೋಜನೆ, ಈಗ ಇಲ್ಲೇನೋ ಒಂದು ನೂರೋ ಇನ್ನೂರು ಜನ ಫುಲ್ ಎರಡು ಮೂರು ಫ್ಲೋರಲ್ಲಿ ಒಂದು ಇನ್ನೂರು ಮೂರು ನೂರು ಜನಕ್ಕೆ ಸರೋಗುತ್ತೆ, ಮತ್ತೆ ಇನ್ನು ಜಾಸ್ತಿ ಮಾಡೋಕ್ಕಾಗಲ್ಲ, ಅಷ್ಟೇ ಆಗುತ್ತೆ. ಆ ಇನ್ನೂರು ಮುನ್ನೂರು ಜನಕ್ಕೆ ಸಾಕಾಗಬಾರ್ದು, ಸಾಕ ಅಲ್ಲಿಗೆ ಸ್ಟಾಪ್ ಆಗಬಾರ್ದು. ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ, ಸಂಘದ ಸದಸ್ಯರ ರಿಲೇಷನ್ಸ್ಗೂ ಅಥವಾ ಅವರ ಫ್ರೆಂಡ್ಶಿಪ್ಗೂ ಫ್ರೆಂಡ್ಸ್ಗೂ ಅಂಥವ್ರಿಗೆಲ್ಲ ಕೂಡ ಉದ್ಯೋಗ ಸಿಗಬೇಕು ಅನ್ನೋ ಉದ್ದೇಶದಿಂದ ಮೂರು ಯೋಜನೆಯನ್ನ ಇವತ್ತು ಘೋಷಣೆ ಮಾಡೋಣ ಅಂತ ನಾನು ಮತ್ತೆ ನನ್ನ ಸಹೋದರಿ ಈ ಭಾರತ್ ಎಕ್ಸ್ಪೋರ್ಟ್ನ ಎಮ್ ಡಿ ಅವರು, ಮ್ಯಾನೇಜಿಂಗ್ ಡೈರೆಕ್ಟರ್, ಆಕ್ಚುಲಿ ನಾನು ಸಿ ಇ ಒ, ಈ ಭಾರತ್ ಎಕ್ಸ್ಪೋರ್ಟ್ಗೆ ನಾನು ಸಿ ಇ ಒ, ಅವರೇ ಮ್ಯಾನೇಜಿಂಗ್ ಡೈರೆಕ್ಟರ್, ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡಿ ಇವತ್ತು ಅದನ್ನು ಘೋಷಣೆ ಮಾಡೋಣ ಅಂತೇಳಿ ಮತ್ತೆ ಅಧಿಕೃತವಾಗಿ ಉದ್ಘಾಟನೆ ಮಾಡೋಣ ಅಂತೇಳಿ ಇವತ್ತು ನಿರ್ಧಾರ ಮಾಡಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಈ ಉದ್ಘಾಟನೆಗೆ ನನ್ನ ಎಲ್ಲ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಬಂದಿದ್ದೀರಾ, ಮತ್ತೆ ಪತ್ರಿಕಾ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಾ. ತಮ್ಗೆಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ಮೂರ್ ಮೂರು ಯೋಜನೆಯಲ್ಲಿ ಮೊದಲನೇ ಯೋಜನೆಯಾಗಿ ಈಗ ಬಂಗಾರಪೇಟೆಯಲ್ಲಿ ಹೋಬ್ಳಿ ಹೋಬ್ಳಿ ವೈಸ್ ಆಗ್ಲಿ ಅಥವಾ ಹಳ್ಳಿ ವೈಸ್ ಆಗ್ಲಿ, ಹೋಬ್ಳಿ ಅಥವಾ ಹಳ್ಳಿ ವೈಸ್ ಆಗ್ಲಿ, ಯಾರಾದ್ರೂ ಸಣ್ಣ ಪುಟ್ಟ ಗಾರ್ಮೆಂಟ್ಸ್ ಮಾಡೋದಾದ್ರೆ, ಸಣ್ಣ ಪುಟ್ಟ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಅಥವಾ ಇಪ್ಪತ್ತು ಇಪ್ಪತ್ತೈದು ಮಿಷಿನ್ ಇಟ್ಕೊಂಡು ಮಾಡೋದಾದ್ರೆ ಅವ್ರಿಗೆ ಎಲ್ಲಾ ರೀತಿಯಾದಂತ ಸಹಕಾರವನ್ನ ಭಾರತ್ ಎಕ್ಸ್ಪೋರ್ಟ್ ಕೊಡತ್ತೆ. ಸಹಕಾರ ಅಂದ್ರೆ ಏನು ಅವ್ರಿಗೆ, ಈಗ ನಾನು ಫಸ್ಟೇ ಹೇಳಿದೆ ಇದು ಟಫ್ ಫೀಲ್ಡ್ ಅಂತ. ಗಾರ್ಮೆಂಟ್ಸ್ ಬಂದು ಸಿಕ್ಕಾಪಟ್ಟೆ ಟಫ್ ಫೀಲ್ಡ್, ಮ್ಯಾನ್ ಪವರ್ ಕೊರತೆ ಮತ್ತೆ ಮ್ಯಾನ್ ಪವರ್ ಸಿಗಲ್ಲ, ನಿಮ್ಗೆ ಗೊತ್ತೇ ಇದೆ. ಈಗ ಈ ಹದಿನೈದರಿಂದ ಇಪ್ಪತ್ತೈದು ಮಿಷಿನ್ಗೇನೋ ದುಡ್ಡಿನ ವ್ಯವಸ್ಥೆ ಆಗತ್ತೆ. ಮತ್ತೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸುಮಾರು ಯೋಜನೆಗಳನ್ನ ಘೋಷಿಸಿದೆ. ಮುದ್ರಾ ಯೋಜನೆ ಆಗ್ಬೋದು, ಎಂ ಎಸ್ ಎಂ ಇ ಆಗ್ಬೋದು, ಸ್ಟಾರ್ಟ್ಅಪ್ ಇಂಡಿಯಾ ಆಗ್ಬೋದು, ಸ್ಟ್ಯಾಂಡಪ್ ಇಂಡಿಯಾ ಆಗ್ಬೋದು, ಎಲ್ಲಾ ರೀತಿಯಲ್ಲಿ ಯೋಜನೆ ಸರ್ಕಾರ ಎಲ್ಲಾ ರೀತಿಯಲ್ಲಿ ಸೌಲಭ್ಯಗಳನ್ನ ನೀಡ್ತಾ ಇದೆ. ಆ ನಿಟ್ಟಿನಲ್ಲಿ ಯಾರಾದ್ರೂ ಸರ್ಕಾರದ ಸೌಲಭ್ಯ ಪಡ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಮಿಷಿನ್ ಹಾಕೊಂಡು ಚಿಕ್ಕದಾಗಿ ಗಾರ್ಮೆಂಟ್ ಸ್ಟಾರ್ಟ್ ಮಾಡೋದಾದ್ರೆ ಈ ಬ್ಯಾಗ್ ಅನ್ನ ಭಾರತ್ ಎಕ್ಸ್ಪೋರ್ಟ್ ಅವ್ರಿಗೆ ಜಾಬ್ ವರ್ಕ್ ಆಗಿ ನೀಡುತ್ತೆ. ಅಂದ್ರೆ ಆರ್ಡರ್ಗೆ ಅವರು ಯೋಚನೆ ಮಾಡುವಂತ ಪ್ರಶ್ನೆ ಇಲ್ಲ. ಆರ್ಡರ್ ಆರ್ಡರ್ ನಮ್ಮಲ್ಲಿ ವರ್ಷ ಪೂರ್ತಿ ಇದೆ ಆರ್ಡರ್, ಇದನ್ನ ಕೊಡಕ್ಕೆ ತಯಾರಾಗಿದೆ.
ಏನು ಈ ಸ್ವಯಂ ಉದ್ಯೋಗ ಮಾಡೋದು. ಸ್ವಯಂ ಉದ್ಯೋಗ ಅಂದ್ರೆ ಒಂದು ಇಪ್ಪತ್ತು ಮಿಷಿನ್ ಹಾಕೊಂಡು ಹೋಬಳಿಯಲ್ಲಾಗ್ಬೋದು, ಹಳ್ಳಿಗಳಲ್ಲಾಗ್ಬೋದು ಮಾಡೋರ್ಗೆ ನಾವು ಆರ್ಡರ್ ಅನ್ನ ಕೊಡ್ತೀವಿ. ಮತ್ತೆ ಅದಲ್ದಿರ ಅದಲ್ದಿರ ಈ ಮನೆಯಲ್ಲೇ ಎಲ್ರೂ ಗಾರ್ಮೆಂಟ್ಸ್ ಬರಕ್ಕಾಗಲ್ಲ, ನಿಮ್ಗೆ ಗೊತ್ತಿದೆ. ಎಲ್ರೂ ಕೂಡ ಮನೆಗಳಿಗೆ ಬರಕ್ ಸಾರಿ ಗಾರ್ಮೆಂಟ್ಸ್ ಮಾಡ ಬರಕ್ಕಾಗಲ್ಲ. ಮಕ್ಳಿರ್ತಾರೆ, ಓದೋ ಮಕ್ಳಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಮತ್ತೆ ಮನೇಲಿ ಒತ್ತಡ ಇರುತ್ತೆ. ಅಥವಾ ಆ ಈಗ ಹೆಣ್ಮಕ್ಳಂದ್ರೇನೆ ಅವ್ರ ಜೀವನನೇ ಒಂದ್ ಚಾಲೆಂಜು. ಈಗ ಗಂಡಸರಿಗೆ ಅವ್ರ ಹಸ್ಬೆಂಡ್ಗೆ ಅಡಿಗೆ ಮಾಡ್ಕೊಡೋದು, ಅತ್ತೆ ಮಾವಂದ್ರ ನೋಡ್ಕೊಳ್ಳೋದು, ಮಕ್ಳು ನೋಡ್ಕೊಳ್ಳೋದು, ಈ ತರ ಇರೋವಾಗ ಎಲ್ರೂ ಕೂಡ ಗಾರ್ಮೆಂಟ್ಸ್ಗೋ ಅಥವಾ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೋ ಬಂದ್ ಮಾಡಕ್ಕಾಗಲ್ಲ. ಮನೇಲಿ ಲೆಗ್ ಮಿಷಿನ್ ಅಥವಾ ಪವರ್ ಮಿಷಿನ್ ಹಾಕೊಂಡ್ ಮಾಡೋರ್ಗೆ ಈ ತರದ ಬ್ಯಾಗ್ ಅನ್ನ ಮನೇಲಿ ಮನೇಲಿ ಹೊಲ್ಕೊಂಡ್ ಬಂದು ಕೊಡೋದಕ್ಕೆ ಈ ತರ ಬ್ಯಾಗ್ ಅನ್ನ ಮೆಟೀರಿಯಲ್ ಕೂಡ ನಾವೇ ಕೊಟ್ಟು, ಇದಕ್ಕೆ ಬೇಕಾದಂತ ಕಚ್ಚಾ ವಸ್ತು ಮೆಟೀರಿಯಲ್ ಬೇಕಾಗತ್ತೆ, ದಾರ ಬೇಕಾಗತ್ತೆ, ಇದನ್ನೆಲ್ಲ ಕೊಟ್ಟು ಇದನ್ನ ಮತ್ತೆ ನಾವೇ ಬೈ ಬ್ಯಾಕ್ ಮಾಡ್ಕೊಂತೀವಿ. ಸೊ ಈ ತರದ ಒಂದು ಯೋಜನೆಯನ್ನು ಕೂಡ ಇವತ್ತು ನಾವು ಅನೌನ್ಸ್ ಮಾಡ್ತೇವೆ. ಮನೇಲೆ ಮನೇಲೆ ಹೊಲ್ಕೊಂಡು ತಗೊಂಬಂದು ಇಲ್ಲಿ ಕೊಡ್ಬೋದು. ಇದಕ್ಕೆ ಬೇಕಾದಂತ ಕಚ್ಚಾ ವಸ್ತು ಅಂದ್ರೆ ಬಟ್ಟೆ, ದಾರ ಎಲ್ಲಾನು ನಾವೇ ಪ್ರೊವೈಡ್ ಮಾಡ್ತೀವಿ. ಮತ್ತೆ ಇದನ್ನ ಬೈಬ್ಯಾಕ್ ನಾವೇ ಮಾಡ್ಕೊಂತೀವಿ. ವಾರಕ್ಕೆ ಒಂದು ಸತಿ ಪೇಮೆಂಟ್ ಇರುತ್ತೆ ಇದಕ್ಕೆ. ಶನಿವಾರ ಬಂದು ಇಲ್ಲಿ ಬಟ್ಟೆ ತಗೊಂಡು ಹೋಗ್ಬೋದು, ಬಟ್ಟೆ ದಾರ ತಗೊಂಡು ಹೋಗ್ಬೋದು. ಮತ್ತೆ ಮತ್ತೆ ನೆಕ್ಸ್ಟ್ ಶನಿವಾರ ತಗೊಂಡ್ಬಂದು ಇದು ಕೊಟ್ರೆ ಎಷ್ಟು ಹೊಲ್ದಿರ್ತಾರೋ ಅಷ್ಟಕ್ಕೆ ಪೇಮೆಂಟ್ ಅನ್ನ ಕೊಡೋದಕ್ಕೆ ರೆಡಿ ಇದೀವಿ. ಮತ್ತೆ ಅದ್ರ ಜೊತೆಗೆ ಈಗ ಮೂರನೇ ಯೋಜನೆಗೆ ಎರಡು ಹೇಳ್ದೆ, ಒಂದು ಬಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂದ್ರೆ ಒಂದು ಇಪ್ಪತ್ತೈದು ಮಿಷಿನ್ ಹಾಕೊಂಡು ಸಣ್ಣದಾಗಿ ಮಾಡುವಂಥದ್ದು. ಇದಕ್ಕೂ ಕೂಡ ಆರ್ಡರ್ ಕೊಡ್ತೀವಿ, ಕಚ್ಚಾ ವಸ್ತು ಎಲ್ಲ ನಾವೇ ಕೊಡ್ತೀವಿ, ಕಂಪ್ಲೀಟ್ ಇದಕ್ಕೆ ಪೇಮೆಂಟ್ ಸಮೇತ ನಾವೇ ಮಾಡ್ತೀವಿ. ಇದು ಒಂದು ಸಿಂಗಲ್ ಸಿಂಗಲ್ ಸ್ವಯಂ ಉದ್ಯೋಗಿಗಳು ಮನೆಯಲ್ಲಿ ಇರ್ತಕ್ಕಂಥ, ಇದರ ಇದರ ಹೆಸರು ಉದ್ಯೋಗಿನಿ ಅಂತೇಳಿ ನಾವು ಅನೌನ್ಸ್ ಮಾಡಿದ್ವಿ. ಉದ್ಯೋಗಿನಿ ಇದರ ಹೆಸರು. ಮನೆಯಲ್ಲೇ ಬಂದು ಒಬ್ಬರೊಬ್ಬರೇ ತಗೊಂಡೋಗಿ ಮಾಡ್ಕೊಂಡ್ ಬರೋದು. ಅದ್ರ ಜೊತೆಗೆ ಮೂರನೇ ಯೋಜನೆ, ಈಗ ಸ್ಮಾಲ್ ಸ್ಕೇಲ್ ಅಲ್ಲಿ ಮಾಡಕ್ಕಾಗಲ್ಲ, ಇಪ್ಪತ್ತು ಮಿಷಿನ್ ಮೂವತ್ತು ಮಿಷಿನ್ ಮಾಡ್ಕೊಳಕ್ಕಾಗಲ್ಲ, ಸಿಂಗಲ್ ಮಿಷಿನ್ ಮನೇಲಿ ಇಲ್ಲ, ಏನ್ ಮಾಡೋದು, ಅವ್ರಿಗೆ ಮಾಡ್ಬೇಕಂತ ಇದಿರತ್ತೆ, ಮತ್ತೆ ಮಾಡ್ಲೇಬೇಕು, ಅವ್ರಿಗೆ ಸಂಪಾದನೆ ಮಾಡ್ಕೋಬೇಕಂತ ಆಸೆ ಇರುತ್ತೆ, ಮಿಷಿನು ಇಲ್ಲ, ಆಸಕ್ತಿ ಇರುತ್ತೆ, ಸಪೋರ್ಟ್ ಇರಲ್ಲ. ಅಂಥವ್ರಿಗೆ ಡಿಸ್ಕೌಂಟ್ ರೇಟ್ ಅಲ್ಲಿ ಮಿಷಿನ್ ಅನ್ನು ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ. ಯಾರಾದ್ರೂ ಮಹಿಳೆಯರು ಸಬಲೀಕರಣಕ್ಕೋಸ್ಕರ, ಮಹಿಳಾ ಉದ್ಯೋಗಿಗಳ ಸಬಲೀಕರಣಕ್ಕೋಸ್ಕರ ಯಾರಾದ್ರೂ ನಮ್ಮಲ್ಲಿ ಬಂದು ಭಾರತ್ ಎಕ್ಸ್ಪೋರ್ಟ್ ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಪವರ್ ಮಿಷಿನ್ ಅನ್ನು ಕೂಡ ನಾವೇ ಪ್ರೊವೈಡ್ ಮಾಡಿ ಈ ಕಚ್ಚಾ ವಸ್ತುವನ್ನು ಕೊಡೋದ್ರ ಜೊತೆಗೆ ಅವ್ರ ಹತ್ರ ಒಂದು ಇ ಎಂ I type ಅಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಅವ್ರನ್ನ ಹತ್ರ ಅದನ್ನ ಕಲೆಕ್ಟ್ ಮಾಡ್ಕೊಂತೀವಿ. ಈ ಮೂರು ಯೋಜನೆಯನ್ನ ಇವತ್ತು ಭಾರತ್ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಬರೀ ಬಂಗಾರಪೇಟೆಯಲ್ಲಿ ಈ ಒಂದು ಗಾರ್ಮೆಂಟ್ಸ್ ಅಲ್ಲ, ಇವತ್ತೇನು ಚಿಕ್ಕದಾಗಿ ಸ್ಟಾರ್ಟ್ ಆಗಿದೆ, ಇಡೀ ಜಿಲ್ಲೆ ಪೂರ್ತಿ ಮಾಡ್ಬೇಕಂತ ಒಂದು ಆಸೆ ಇದೆ. ಇವತ್ತೇನು ಇಲ್ಲಿ ನೂರು ಜನಕ್ಕೆ ಸಿಗ್ತಾ ಇದೆ, ಕನಿಷ್ಠ ಪಕ್ಷ ಒಂದು ಎರಡು ಸಾವಿರ ಜನಕ್ಕೆ ಅಥವಾ ಒಂದು ಸಾವಿರ ಜನಕ್ಕೆ ಕೆಲಸ ಕೊಡ್ಬೇಕಂತ ನಮ್ಮ ಉದ್ದೇಶ ಇದೆ. ಅದಕ್ಕೆ ಇಷ್ಟು ದಿವಸ ನಮ್ಮ ಸಂಘದಲ್ಲಿ ಇದ್ದುಕೊಂಡು ನನಗೆ ಸಹಕಾರ ನೀಡ್ತಾ ನೀಡ್ತಾ ಇರ್ತಕ್ಕಂಥ ನನ್ನ ಸದಸ್ಯರು, ನನ್ನ ಕುಟುಂಬ, ಅವರು ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಅವ್ರ ಸಹಕಾರವನ್ನು ನಾನು ಕೋರ್ತಾ ಇದ್ದೀನಿ. ಅವ್ರ ಸಂ ಬ- ಬೆಂಬಲ ಈಗ ಏನ್ ನನಗೆ ಹತ್ತು ವರ್ಷಕ್ಕೆ ಮುಂಚೆ ಒಂಬತ್ತು ಜನರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ನೂರಾರು ಕುಟುಂಬ ಆಗಿದೆ. ಅದೇ ರೀತಿ ಇವತ್ತು ಒಂದು ಗಾರ್ಮೆಂಟ್ಸ್ ಸ್ಟಾರ್ಟ್ ಆಗಿ ಇನ್ನು ಕೆಲವೇ ದಿನಗಳಲ್ಲಿ ಒಂದು ಐದಾರು ಗಾರ್ಮೆಂಟ್ಸ್ ಆಗ್ಲಿ ಅಂತ ನನಗೆ ಆಸೆ ಇದೆ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ನಿಮ್ಮ ಸಹಕಾರ ಬೆಂಬಲ ನನಗೆ ಕೊಡಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.